ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೀರೆದು ಹಳೆ ಸೀರೆ ಮ್ಯಾಟ್ ಇದು ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಹಳೆ ಸೀರೆಗಳಿದ್ದರೆ ಈ ಥರ ನಾವು ಒಮ್ಮೆ ಮನೆಯಲ್ಲಿ ಮಾಡ್ಬೋದು. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ರೆ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ನೋಡಿ, ಇಷ್ಟೊತ್ತನ ಮಳೆ ಇತ್ತು, ಫುಲ್ಲು ಮಳೆ ಇತ್ತು, ಒಂಥರ ವಿಚಿತ್ರ ಅಂತಲೇ ಹೇಳ್ಬೋದು. ನೋಡಿ, ಇಷ್ಟೊತ್ತನ ಸಿಕ್ಕಾಪಟ್ಟೆ ಮಳೆ ಇತ್ತು. ಈಗ ನೋಡಿ ಬಿಸಿಲು ನೋಡಿ ಫ್ರೆಂಡ್, ವಾಹ್ ಬಿಸಿಲು. ಈಗ ಇಲ್ಲಿ ಸ್ವಲ್ಪ ಬಟ್ಟೆ ಇದಾವು, ಇವು ನಿನ್ನೆ ಬಟ್ಟೆಗಳನ್ನು ಹೊರಗೆ ಹಾಕ್ತೇನೆ, ಇವತ್ತಿನ ಬಟ್ಟೆನ ತೊಳೆದು ಹಾಕ್ತೇನೆ. ಯಾಕೆಂದರೆ ಇಷ್ಟೊಂದು ಮಳೆ ಬಂದಿದೆಯಲ್ಲ. ಮಳೆ ನೋಡಿ ಯಾವ ಥರ ಬಂದಿದೆ ಇವತ್ತು. ಮಳೆ ಬಂದು ಬಿಸಿಲು ಕೂಡ ಬಂದಿದೆ, ಒಳ್ಳೆಯದು. ಮಳೆ ಬಂದು ನಿಂತ ಮೇಲೆ ನೀರು ನೋಡಿ ಇಲ್ಲಿ ಎಷ್ಟು ಬಂದಿದೆ. ಎಲ್ಲ ನಮ್ಮ ಚಿಪ್ಪುಗಳು ತೋದ್ಬಿಟ್ಟವು ಫ್ರೆಂಡ್ಸ್. ಅದಕ್ಕೆ ಬಿಸಿ ಬೋಗಣಿ ಮೇಲೆ ಚಿಪ್ಪುಗಳನ್ನು ಇಡ್ತೀನಿ, ಸ್ವಲ್ಪ ಕಾದು ಇದು ಹಾಕೋ ಅಂಥೇಳಿ. ಈಗ ಬೇಗ ಬೇಗ ಏನು ಮಾಡ್ತೀನಿ ಅಂದರೆ, ಸ್ವಲ್ಪ ಬೆಳಗ್ಗೆ ಗಂಜಿ ಅನ್ನ ಮಾಡಿದ್ದೆ ಶ್ರೇಯನಿಗೆ ಡಬ್ಬಿ ತೊಗೊಂಡು ಹೋಗ್ಲಿಕ್ಕೆ. ಅವಳು ಗಂಜಿ ಅನ್ನ ಊಟ ಮಾಡಿ ಡಬ್ಬಿ ಕಟ್ಕೊಂಡು ಹೋದ್ಲು. ಖಾಲಿ ಆಯಿತು, ಅಷ್ಟೇ ಮಾಡಿದೆ, ಅಷ್ಟು ಕಟ್ಟನೆ ನೋಡಿ ಇಲ್ಲಿ. ಜಾಸ್ತಿ ಏನು ಮಾಡಲಿಲ್ಲ, ಯಾಕಂದರೆ ಮತ್ತೆ ಮಧ್ಯಾಹ್ನಕ್ಕೆ ಏನಾದರೂ ಮಾಡಿದರೆ ಆಯಿತು ಅಂಥೇಳಿ. ಈಗ ಚಹಾ ಸಹ ಕುಡಿತೇನೆ. ಬಿಸಿಲು ನೋಡಿಯಪ್ಪ, ಬೇಸಿಗೆಗಿನ ಬಿಸಿಲು ಥರ ಬಿಸಿಲು ಬಿದ್ದಿದೆ ಫ್ರೆಂಡ್ಸ. ಬೇಗ ಬೇಗ ಬಟ್ಟೆ ತೊಳ್ಕೊಂಬರ್ತೇನೆ, ಮತ್ತೆ ಸಿಗ್ತೀನಿ. ನಮ್ಮದು ಊಟ ಈಗ ಸ್ಟಾರ್ಟ್ ಆಯಿತು ಫ್ರೆಂಡ್ಸ. ಇಲ್ಲ, ಇಲ್ಲಿ ಪುಲಾವ್ ಅನ್ನ ಇತ್ತು, ಪುಲಾವ್ ಅನ್ನ ಮಾಡಿದೆ ಬಿಸಿ ಬಿಸಿ. ಯಜಮಾನ್ರು ಕೂಡ ಊಟ ಮಾಡ್ತಾಯಿದ್ದಾರೆ. ಉಪ್ಪಿನಕಾಯಿ ಹಾಕೊಂಡು, ಉಪ್ಪಿನಕಾಯಿ ಹಾಕೊಂಡ್ರೆ ನೀವು ಅದ್ರ ಉಪ್ಪಿನಕಾಯಿ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀವಿ ನೋಡಿ ಪುಲಾವ್ ಅನ್ನ ಇದು ಫ್ರೆಂಡ್ಸ. ಈಗ ಊಟ ಮಾಡಿ ಇಲ್ಲಿ ಮ್ಯಾಟ್ ಮಾಡ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಇದೆ, ತೋರಿಸ್ತೇನೆ ನಿಮಗೆ ಫುಲ್ ಆದಮೇಲೆ. ನೋಡಿ, ನಾನು ಬೆಳಗ್ಗೆಯಿಂದ ಏನು ಕೆಲಸ ಮಾಡಿದೆ ಅಂದರೆ, ಇವತ್ತು ಬೆಳಗ್ಗೆ ಇವತ್ತು ಇಡೀ ದಿನ ಇದನ್ನು ಮ್ಯಾಟ್ ಹಿಂದೆ. ಇದು ಮ್ಯಾಟ್ದು ಒಂದು ಸಪ್ರೇಟ್ ವಿಡಿಯೋ ಬರುತ್ತೆ, ಅದರಲ್ಲಿ ಏನೊಂದು ಆ್ಯಡ್ ಮಾಡಲ್ಲ, ಫುಲ್ ಸಪ್ರೇಟ್ ವಿಡಿಯೋ ಬರುತ್ತೆ ಸೀರೆದ್ದು. ಈಗ ಬೆಳಗ್ಗೆಯಿಂದ ಮುಗಿಸಿದೆ ನೋಡಿ, ಬೇಗ ಆಗುತ್ತೆ, ಕಂಟಿನ್ಯೂ ಕೂತ್ರೆ ಆಗುತ್ತೆ. ನಾನು ಲೇಟ್ ಮಾಡಿ ಬಿಟ್ಟು ಬಿಟ್ಟು ಆ ಕೆಲಸ ಈ ಕೆಲಸ, ಮಧ್ಯಾಹ್ನದಾಗ ಊಟ ಅದು ಇದು ಮಾಡಿದೆಲ್ಲ ಅಡುಗೆ ಎಲ್ಲ, ಹಾಗಾಗಿ ಮಾಡಲಿಲ್ಲ. ಅದಕ್ಕಾಗಿ ಇವತ್ತು ನನಗೆ ರೆಸಿಪಿ ಅಂತೂ ಯಾವುದೂ ಮಾಡೋಕ್ಕಾಗಿಲ್ಲ, ಬಿಟ್ಟಿದ್ದೇನೆ. ಈಗ ನೋಡಿ ಇಲ್ಲಿ ಮ್ಯಾಟ್ ತೋರಿಸ್ತೇನೆ. ಸೀರೆದು ಹಳೆ ಸೀರೆ ಮ್ಯಾಟ್ ಇದು ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಹಳೆ ಸೀರೆಗಳಿದ್ದರೆ ಈ ಥರ ನಾವು ಒಮ್ಮೆ ಮನೆಯಲ್ಲಿ ಮಾಡ್ಬೋದು. ವೇಸ್ಟ್ ಸೀರೆ ಇರ್ತಾವೆ ನೋಡಿ, ಈ ಥರ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಬಾಗಿಲು ಮುಂದೆ ಹಾಕಿದರೆ ಅಂತೂ ನಾವು ಹಣ ಕೊಟ್ಟು ಇಂಥ ಮ್ಯಾಟೆಲ್ಲ ತರೋಕ್ಕಿಂತ ಅವು ಎದ್ರದ್ದು ಮಾಡ್ತಾರೆ ಗೊತ್ತಿಲ್ಲ, ನಾವು ಮನೆಯಲ್ಲೇ ನಾವು ಉಟ್ಟಿರುವಂಥ ಸೀರೆದ ಮಾಡಿಬಿಟ್ರೆ ಇನ್ನೂ ಒಳ್ಳೇದು ನೋಡಿ ಅಲ್ವಾ. ಇದನ್ನು ಮಾಡಿದ್ದೇನೆ, ಸಪ್ರೇಟಾಗಿ ಒಂದು ವಿಡಿಯೋ ಬರುತ್ತೆ ಇದರದ್ದು ನೋಡಿ. ಮತ್ತು ಯಜಮಾನ್ರು ಒಂದಿಷ್ಟು ತರಕಾರಿ ತಂದಿದ್ದಾರೆ. ನನಗೆ ಸೊಪ್ಪು ಇದೆ ಅಂತಂದರು, ಮೆಂತ್ಯ ಸೊಪ್ಪೆಲ್ಲ ಫ್ರೆಶ್ ಇದೆ ಅಂದರು, ಅದಕ್ಕೆ ತೊಗೊಂಬನ್ನಿ ಅಂತಂದೆ, ತೊಗೊಂಬಂದಿದ್ದಾರೆ.
ಬಿಸಿಲಿತ್ತಲ್ಲ ಇವತ್ತು ಸ್ವಲ್ಪ, ಮಳೆ ಇಲ್ಲ ಅಷ್ಟೊಂದು, ಅದಕ್ಕಾಗಿ ಬಟ್ಟೆ ಎಲ್ಲ ಒಣಗಿದ್ದು. ಬಟ್ಟೆ ಎಲ್ಲ ಈಗ ಇದನ್ನು ಮಾಡಬೇಕು. ಇನ್ನೊಂದು ಏನು ಅಂದರೆ, ನಮ್ಮದು ಸ್ಕೂಟ್ರದ್ದು ಇನ್ಸೂರೆನ್ಸ್ ಬಂದಿತ್ತು. ಲಾಸ್ಟ್ ಡೇಟು 18ನೇ ತಾರೀಕಿತ್ತು. ಮೊನ್ನೆ ಕಟ್ಟಿ ಬಂದಿದ್ದಾರೆ ಯಜಮಾನ್ರು, ಇವತ್ತು ಕೊಟ್ಟಿದ್ದಾರೆ ನಮ್ಗೆ. ತುಂಬ ದಿನ ಆದಮೇಲೆ ಕೊಟ್ಟಿದ್ದಾರೆ, ಲೇಟಾಗಿ ಕೊಟ್ಟಿದ್ದಾರೆ. ಸ್ಕೂಟ್ರಲ್ಲಿತ್ತಂತೆ. ಮತ್ತು ಹಾಗೆ ಇಲ್ಲಿ ಒಂದು ಬ್ಯಾಗ್ ಬಂದಿದೆ ನೋಡಿ, ಹೊಸ ಬ್ಯಾಗು. ಗೀತಾಂಜಲಿಯಲ್ಲಿ ಆಫರ್ ತೆಗೆದಿದ್ರು. Udupi Geetanjali silks, Geetanjali silks super city Udupi ಅಂಥೇಳಿ. ಅದಕ್ಕಾಗಿ ಫ್ರೆಂಡ್ಸ, ಈಗ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ನಮ್ಮಮ್ಮರ ಮಗಳದು ಎಂಗೇಜ್ಮೆಂಟ್ ಇದೆ. ಅವರು ಶಾಪಿಂಗ್ ಅಲ್ಲೇ ಮಾಡಿದ್ದಾರೆ. ಇದು ಒಂದು ಬ್ಯಾಗು ಫ್ರೀ ಕೊಟ್ಟಿದ್ದಾರಂತೆ, ಅದು ನಮಗೆ ಕೊಟ್ಟರು. ಸೀರೆಯಲ್ಲಿ ಹಾಕಿ ಕೊಟ್ಟಿದ್ದಾರೆ ನೋಡಿ. ಇಲ್ಲೊಂದಿದೆ, ಅದರಲ್ಲಿ ಚೀಲ ನೋಡೇ ಇಲ್ಲ ನಾನು. ಚಿಕ್ಕ ಚೀಲ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಈಗ ಇದು ಕೊಟ್ಟು ಕಳಿಸಿದ್ದಾರೆ ಇವತ್ತು ಮನೆಗೆ. ನಾನೀಗ ಇದಷ್ಟು ತೆಗೆದು ಎತ್ತಿ ಇಡ್ತೇನೆ. ಹಾಗೆ ಅದಷ್ಟು ಸೊಪ್ಪು ಕ್ಲೀನ್ ಮಾಡ್ಕೊತೇನೆ. ಇದು ಬಟ್ಟೆ ಎಲ್ಲ ಮಡಚಿಡಬೇಕು. ಇವತ್ತು ವರ್ಕ್ ಮಾಡ್ಬೇಕಂತ ಹೇಳ್ಕೋತಿ ಯಾಕೋ ದಾರ ಪದೇ ಪದೇ ಕಟ್ಟಾಗ್ತಾಯಿತ್ತು, ಬೋರ್ ಆಯಿತು, ಬಿಟ್ಟೆ ಅದನ್ನು ಕೂಡ. ಫ್ರೆಂಡ್ಸ, ಈಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಇದು ಮಾಡ್ತೇನೆ. ಏನಪ್ಪ ಅಂದರೆ, ಸೆಕೆ ನೋಡಿ ಎಷ್ಟಾಗ್ತಾಯಿದೆ. ನಾನು ಇವತ್ತೇನೂ ರೆಸಿಪಿ ಮಾಡಿಲ್ಲ, ಇವತ್ತು ವಿಡಿಯೋನೂ ಇಲ್ಲ. ಯಾಕಂದರೆ ಸೀರೆದು ಸಪ್ರೇಟ್ ಹಾಕ್ತಾ ಇರೋ ಕಾರಣ ನಾನು ಇದನ್ನು ಮಾಡ್ತೀನಿ. ಏನಪ್ಪ ಅಂದರೆ, ಒಂದು ಚಟ್ನಿದು ಒಂದು ರೆಸಿಪಿ ಇದೆ ನನ್ನ ಹತ್ರ ತುಂಬ ದಿನದ್ದು, ಅದನ್ನೇ ಶೇರ್ ಮಾಡ್ಕೋತೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ ಪ್ಲೀಸ್. ಆದಷ್ಟು ಜನರಿಗೆ ಶೇರ್ ಮಾಡಿ ಫ್ರೆಂಡ್ಸ. ಏನು ಮಾಡಲಿ, ನನಗೇನು ಹೇಳಬೇಕು ಅನ್ನೋ ಗೊತ್ತಾಗ್ತಾ ಇಲ್ಲ. ಪ್ಲೀಸ್ ಶೇರ್ ಮಾಡಿ ಅಂತ ಕೇಳ್ಕೊಳ್ಳೋದು ಒಂದು ಬಿಟ್ಟರೆ ನನ್ನ ಹತ್ರ ಬೇರೆ ದಾರಿ ಇಲ್ಲ. ವ್ಯೂಸ್ ಕೂಡ ಬರ್ತಾಯಿಲ್ಲ ಸರಿಯಾಗಿ, ಅದೇ ಬೇಜಾರಾಗ್ತಾಯಿದೆ. ಈಗ ನಿಮ್ಮ ಹತ್ರ ಮಾತಾಡ್ತೇನೆ ನಾನು, ಇದೆಲ್ಲ ಕ್ಲೀನ್ ಮಾಡ್ತೇನೆ, ಮತ್ತೆ ಸಿಗ್ತೇನೆ. ನೋಡಿ, ನಾನಿಲ್ಲಿ ಹೋಟೆಲ್ ಸ್ಟೈಲು ಚಟ್ನಿ ಮಾಡ್ತಾಯಿದ್ನಿ. ಇಡ್ಲಿಗೆ ಅಥವಾ ದೋಸೆಗೆ ಎಲ್ಲದಕ್ಕೂ ಸೂಪರಾಗಿರುತ್ತೆ. ನಾನಿಲ್ಲಿ 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೇನೆ. ನೋಡಿ, ಈಗ ಎಣ್ಣೆ ಕೂಡ ಕಾದಿದೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಕಾಯಿ ಮೆಣಸನ್ನು ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಕಾಯಿ ಮೆಣಸು ಬೇಕು ನೋಡಿ ಅಷ್ಟನ್ನು ಹಾಕ್ಕೊಳ್ಳಿ. ನೋಡಿ, ಈ ಥರ ಫ್ರೈ ಮಾಡಿ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಪುದೀನ ಕೂಡ ಹಾಕ್ತಾ ಇದ್ದೀನಿ. ಪುದೀನ ಕೂಡ ಫ್ರೈ ಆಗಬೇಕು. ನೋಡಿ, ಈಗ ಇದು ಫ್ರೈ ಆಗಿದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ. ನಾವು ಚಟ್ನಿ ಮಾಡ್ಬೇಕಾದ್ರೆ ಯಾವಾಗಲೂ ದಿಢೀರಂತ ಮಾಡ್ತೇವೆ. ಈ ಥರ ಫ್ರೈ ಮಾಡಿಬಿಟ್ಟು ಯಾವಾಗಲೂ ಮಾಡಲ್ಲ ಫ್ರೆಂಡ್ಸ. ಈ ಥರ ನೀವು ಮನೆಯಲ್ಲಿ ಟ್ರೈ ಮಾಡಿ.
ನೋಡಿ, ಈಗ ಇದು ಫ್ರೈ ಆಗಿದೆ, ನಾನು ತಕೊಂಡ್ಬಿಡ್ತೇನೆ. ನೋಡಿ, ಇಲ್ಲಿ ನಾನು ಒಂದು ತೆಂಗಿನಕಾಯಿನ ಈ ಥರ ಕಟ್ ಮಾಡಿ ತೊಳೆದು ಇಟ್ಕೊಂಡಿದ್ದೇನೆ. ಇದಕ್ಕೆ ನಿಮಗೆ ಬೆಳ್ಳುಳ್ಳಿ ಹಾಕೊಳ್ಳಿ. ಒಂದು ಚಿಕ್ಕ ಗಡ್ಡೆ ಬೆಳ್ಳುಳ್ಳಿ ಹಾಕಿದ್ದೇನೆ. ಒಂದು ಅರ್ಧ ಇಂಚಷ್ಟು ಶುಂಠಿ. ನೋಡಿ, ಇಲ್ಲಿ ಸ್ವಲ್ಪ ಹುಣಸೆಹಣ್ಣು ಹುಳಿ ಕೂಡ ಹಾಕ್ತಾ ಇದ್ದೀನಿ. ಹಾಗೆ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಶೇಂಗಾ. ಇದು ಹುರಿದು ಸಿಪ್ಪೆ ತೆಗೆದಿಟ್ಟಿರುವಂಥ ಶೇಂಗಾ. ಹಸಿದಿದ್ರೆ ನೀವು ಹುರ್ಕೊಳ್ಳಿ. ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಪುಟಾಣಿ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇದೆಲ್ಲವನ್ನು ಇದಕ್ಕೆ ಈಗ ಹಾಕೊಂಡ್ಬಿಡ್ತೇನೆ ನಾನು. ಫ್ರೆಂಡ್ಸ್, ಇದಕ್ಕೆ ನಾವು ಇದನ್ನ ಒಗ್ಗರಣೆ ಕೊಟ್ಟು ಬೇಯಿಸಕ್ಕಾಗಲ್ಲ ಚಟ್ನಿನ. ಇದಕ್ಕೆ ನೀರು ಕಾಯಿಸಿ ಆರಿಸಿರುವಂತ ನೀರನ್ನೇ ಹಾಕೊಳ್ಳಿ. ನೋಡಿ, ನಾವೇನು ಫ್ರೈ ಮಾಡಿದ್ವಲ್ಲ ಅದನ್ನ ಹಾಕೋತಾ ಇದ್ದೀನಿ ಇದಕ್ಕೆ. ಕಾಯಿ ಹಸಿಮೆಣಸಿನ್ಕಾಯಿ, ಪುದೀನ ಮತ್ತೆ ಕೊತ್ತಂಬರಿ. ಈಗ ಇದಕ್ಕೆ ನೀರು ಹಾಕಿ, ಸ್ವಲ್ಪ ಕಾಯಿಸಿ ಆರಿಸಿರೋಂಥ ನೀರು ಹಾಕಿ ಇದನ್ನೀಗ ನಾನೀಗ ನುಣ್ಣಗೆ ರುಬ್ಕೋತೇನೆ. ನೋಡಿ, ಇಲ್ಲಿ ಈ ಥರ ಈಗ ಚಟ್ನಿ ರುಬ್ಬಿದ್ದೇನೆ ನಾನು. ನೋಡಿ, ಇದನ್ನ ಒಂದು ತಟ್ಟೆಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ತೇನೆ ಪಾತ್ರೆಗೆ. ನೋಡಿ, ನೋಡಿ, ಈಗ ನಮಗೆ ಎಷ್ಟು ಬೇಕು ಅಷ್ಟು ನೀರು ಹಾಕೊಂಡು ತೆಳುವಾಗಿ ಮಾಡ್ಕೊಳ್ಳಿ. ನೋಡಿ, ಈಗ ನೀರು ಚಟ್ನಿ ರೆಡಿ ಆಗಿದೆ ಫ್ರೆಂಡ್ಸ್. ಇದಕ್ಕೊಂದು ಒಗ್ಗರಣೆ ಕೊಡ್ತೇನೆ. ನೋಡಿ, ಇಲ್ಲಿ ಮತ್ತೆ ನಾನು ಅದೇ ಇದನ್ನ ಇಟ್ಕೊಂಡಿದ್ದೇನೆ ಒಗ್ಗರಣೆದ್ದೆ. ನೋಡಿ, ಈಗ ಎಣ್ಣೆ ಕಾಯಿಲಿ 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೇನೆ. ಅದಕ್ಕೆ ಸಾಸಿವೆ ಕೂಡ ಹಾಕ್ತೇನೆ, ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು. ಸ್ವಲ್ಪ ಇಂಗು ಕೂಡ ಹಾಕ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪು. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಲಿ. ನೋಡಿ, ಒಂದು ಮೆಣಸನ್ನ ತುಂಡು ಮಾಡಿ ಹಾಕ್ತಾ ಇದ್ದೀನಿ. ನೋಡಿ, ಒಗ್ಗರಣೆ ರೆಡಿ ಆಗಿದೆ. ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಚಟ್ನಿ ರೆಡಿ ಇದೆ ಅಲ್ಲ, ಚಟ್ನಿ ಮೇಲೆ ಹಾಕೊಂಡ್ಬಿಡಿ ಇದನ್ನ. ನೋಡಿ, ಈಗ ನಿಮಗೆ ದೋಸೆ ಇಡ್ಲಿಗೆ ನೀರು ಚಟ್ನಿ ರೆಡಿಯಾಗಿದೆ ಫ್ರೆಂಡ್ಸ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ನಾನಿಲ್ಲಿ ತಟ್ಟೆ ಇಡ್ಲಿ ಒಟ್ಟಿಗೆ ನೀರು ಚಟ್ನಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿರುತ್ತೆ ಇದು. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಎಷ್ಟು ಮಸ್ತಾಗಿ ನೀರು ಚಟ್ನಿ ಅಂತೂ ಸೂಪರ್ ಆಗಿದೆ. ಅದರೊಟ್ಟಿಗೆ ತಟ್ಟೆ ಇಡ್ಲಿ ಅಂತೂ ಅವು ಕೂಡ ಚೆನ್ನಾಗಿದ್ದಾವೆ. ಇದರ ರೆಸಿಪಿ ಹಾಕಿದ್ದೇನೆ ಫ್ರೆಂಡ್ಸ್. ಈಗ ನೀರು ಚಟ್ನಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನೋಡಿ, ಸಾಯಂಕಾಲ ಊಟಕ್ಕೆ ನೂಡಲ್ಸ್ ಮಾಡ್ತಾಯಿದ್ದೀನಿ ನೋಡಿ. ಸಖತ್ತಾಗಿದೆ ನೂಡಲ್ಸ್ ನೋಡಿ. ಎಲ್ಲ ಥರ ಹಾಕಿದ್ದೀನಿ ಇದಕ್ಕೆ. ಸ್ಪ್ರಿಂಗ್ ಆನಿಯನ್ ಒಂದೇ ಹಾಕಿಲ್ಲ ಇದಕ್ಕೆ. ಈರುಳ್ಳಿ ಸೊಪ್ಪು, ಕ್ಯಾರೆಟು ಮತ್ತು ಇದು ಎಲ್ಲ ಹಾಕಿದ್ದೇನೆ. ದಪ್ಪ ಮೆಣಸು, ಈರುಳ್ಳಿ, ಕ್ಯಾಬೇಜ್ ಎಲ್ಲ ಹಾಕಿ ಮಾಡಿದ್ದೇನೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ನೋಡಿ. ರಾತ್ರಿ ಊಟಕ್ಕೆ ಶ್ರೇಯಾಗೆ ತುಂಬ ದಿನ ಆಯಿತು ಮಾಡಿರಲಿಲ್ಲ, ಮಾಡಮ್ಮ ಅಂತ ಇದ್ಲು. ಮಾಡಿದ ತಕ್ಷಣ ಇದನ್ನು ತಟ್ಟೆಗೆ ಹಾಕೊಂಡು ತಿನ್ನಬಾರ್ದು ಫ್ರೆಂಡ್ಸ್, ಯಾಕಂದರೆ ಇದು ಆಗುತ್ತೆ. ಒಂದು 5 ನಿಮಿಷ ಬಿಟ್ಟು ತಿನ್ನಬೇಕು. ಅರಳಿದಂಗೆ ಆಗುತ್ತೆ ಇದು ಸ್ವಲ್ಪ. ನೋಡಿ, ನಾನು ರೆಡ್ ಚಿಲ್ಲಿ ಅಂದರೆ ಇದನ್ನು ಹಾಕಲ್ಲ, ಅದೇನೋ ಈ ಜುವಾನ್ ಸಾಸ ಏನು ಹೇಳ್ತಾರೆ ನೋಡಿ, ಅದನ್ನೆಲ್ಲ ಹಾಕಲ್ಲ ಇದಕ್ಕೆ. ಕಾಯಿ ಮೆಣಸು ಮಾತ್ರ ಹಾಕಿಬಿಟ್ಟಿರ್ತೀನಿ. ಮಸ್ತ್ ಅಂದ್ರೆ ಮಸ್ತಾಗುತ್ತೆ. ಇವತ್ತು ಮಳೆ ಅಂತೂ ಇಲ್ಲ, ಇನ್ನು ನಾಳೆಗೆ ಏನು ಮಾಡ್ತೋ ಗೊತ್ತಿಲ್ಲ. ನೋಡಿ, ಇಲ್ಲಿ ಕಾಯಿ ಮೆಣಸದೆಲ್ಲ ತಕ್ಕೊಂಡಿದ್ದೆ, ಹಿಂದೆ ಇಡ್ತೀನಿ. ಮತ್ತು ಹಾಗೆ ಕಟ್ ಮಾಡಿ ಉಳಿದಿರುವಂಥದ್ದು ಕೂಡ ನೋಡಿ ಇಲ್ಲಿ ಒಂದಿಷ್ಟು ಉಳಿತು. ಜಾಸ್ತಿ ಹಾಕಿದರೆ ಮತ್ತು ತರಕಾರಿ ಯಾರೂ ತಿನ್ನಲ್ಲ ಸ್ವಲ್ಪ. ಮತ್ತು ನಾಳೆಗೆ ಬೇಕಿದು ತಕ್ಕೋತೇನೆ, ಹಾಗೆ ಎಲ್ಲ ಇಡಲ್ಲ ತುಂಬ ದಿನ. ನೋಡಿ, ಟೊಮೆಟೊ ಸಾಸು ಡಬ್ಬ್ಯಾಗ ತರ್ತಿದ್ದೀವಿ ಫ್ರೆಂಡ್ಸ್, ಆ ಡಬ್ಬ್ಯಾಗಿಂದು ಒಟ್ಟು ಒಳ್ಳೇದೇ ಬರ್ತಾ ಇಲ್ಲ ಅದು. ಅದಕ್ಕಾಗಿ ಈ ಪ್ಯಾಕೆಟಲ್ಲಿ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ಸೂಪರಾಗಿರುತ್ತೆ. ಅದಕ್ಕಾಗಿ ಇದನ್ನು ಮಾಡ್ತೀವಿ. ಯಜಮಾನ್ರು ಹಾಡು ಕೇಳ್ಕೊತ ಕೂತಾರೆ ಹೊರಗಡೆ, ಕಾಪಿ ರೈಟ್ ಬರ್ಬೋದು. ಶ್ರೇಯಮ್ಮ ನೋಡಿ, ಮಳೆ ಇಲ್ಲ ಆದರೂ ಕಾಟ್ ಮೇಲೆ ಕೂತಿದ್ದಾಳೆ. ಹೀಗೆ ಓದ್ತಾ ಕೂತಿದ್ಲು ಅವಳು. ಎರಡೆರಡು ಫೋನು ಅಲ್ಲ, ಅವಳ ಫೋನ್ ಅಲ್ಲಿದೆ. ಇದು ಕ್ಯಾಲ್ಕ್ಯುಲೇಟ್ರ್ ನೋಡಿ, ಇದು ಸೇಮ್ ಫೋನ್ ಥರನೇ ಅನಿಸುತ್ತೆ ಫ್ರೆಂಡ್ಸ್. ಇದು ಹೀಗೆ ತೆಗೆದ ನಂಗಂತೂ ಗೊತ್ತಿಲ್ಲ, ಕಿತ್ತೆ ಹೋಯ್ತು ಬೈತಳು, ಬಂದು ಬೈತಳು. ಹಾಗೆ ಇಟ್ಟೆ ಕ್ಯಾಲ್ಕ್ಯುಲೇಟ್ರ್ ಅದು. ಊಟಕ್ಕೆ ರೆಡಿ ಮಾಡ್ತಾಯಿದ್ದಾಳೆ ಶ್ರೇಯಮ್ಮ. ಊಟ ಮಾಡ್ತೀವಿ ಈಗ. ನೋಡಿ, ಊಟಕ್ಕೆ ತಂದರು ನಮ್ಮ ಶ್ರೇಯಮ್ಮ ಅವರು ಫ್ರೆಂಡ್ಸು. ಟೈಮ್ ಆಗಿದೆ ಆಲ್ರೆಡಿ ನೋಡಿ. ಹೀಗೆ ಇವತ್ತು ರಾತ್ರಿ ಊಟಕ್ಕೆ ನಮಗೆ ಇಷ್ಟು ನೋಡಿ. ಅವಳಿಗೆ ತುಂಬ ದಿನ ಆಯಿತು ನೂಡಲ್ಸು ನಾನು ಮಾಡಿರಲಿಲ್ಲ. ಅಮ್ಮ ನೂಡಲ್ಸ್ ಮಾಡೋ ಅಂತ ಒಂದು ವಾರದಿಂದ ಪ್ರಯತ್ನ ಮಾಡತ್ತೇಳಿ ಇವತ್ತಾಯಿತು ಅಲ್ಲ ಶ್ರೇಯ? ಸರಿ, ಕಾಲು ತೆಗಿ. ಯಜಮಾನ್ರು ಕೂಡ ಹಾಕಿ ಕೊಟ್ಬಿಡ್ತೇನೆ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಚಾನಲ್ನ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಶುಭರಾತ್ರಿ, ಗುಡ್.